Saalumarada Thimmakka ಸಮಾಜ ಸೇವಾ.
ಲೋಕವು ಯಾರಾದರೂ ಮರ ನೆಡಲಿ ಎಂದು ಕಾಯುತ್ತಿದ್ದಾಗ ಸಾಲುಮರದ ತಿಮ್ಮಕ್ಕ ತಮ್ಮ ಕೈಯಲ್ಲಿ ಒಂದು ಚಿಗುರನ್ನು ಹಿಡಿದರು. ಅವರಿಗೆ ಭೂಮಿ ಇರಲಿಲ್ಲ, ಹಣವಿರಲಿಲ್ಲ, ಆದರೆ ಕರುಣೆಯಿಂದ ತುಂಬಿದ ಹೃದಯವಿತ್ತು. ಪ್ರತಿ ಮರವನ್ನು ನೆಡುತ್ತಿದ್ದಂತೆ ಶಕ್ತಿಯಿಂದಲ್ಲ, ಉದ್ದೇಶದಿಂದಲೇ ಮಹತ್ವವನ್ನು ತೋರಿಸಿದರು. ಇಂದು ಅವರು ಬೆಳೆಸಿದ ಬನ್ನಿ ಮರಗಳು ಸಸ್ಯಗಳಲ್ಲ, ಪ್ರೀತಿ, ಸಹನೆ, ಧೈರ್ಯದ ಜೀವಂತ ಸ್ಮಾರಕಗಳು. ಒಬ್ಬ ವ್ಯಕ್ತಿಯ ಸಣ್ಣ ಕಾಯಕವು ಪೀಳಿಗೆಗಳಿಗೆ ನೆರಳನ್ನು ಕೊಡಬಹುದೆಂದು ಅವರು ನಮಗೆ ಕಲಿಸಿದರು. ಸಾಲುಮರದ ತಿಮ್ಮಕ್ಕ ಎಂಬುದು ಹೆಸರು ಮಾತ್ರವಲ್ಲ, ಅದು ಒಂದು ಸಂದೇಶ. ಲೋಕವನ್ನು ಬದಲಿಸಬೇಕೆಂದರೆ ಒಂದು ಹೆಜ್ಜೆ, ಒಂದು ಬೀಜ, ಒಂದು ಮರದಿಂದ ಆರಂಭಿಸಿ. ನಮಸ್ಕಾರ ಸ್ನೇಹಿತರೆ, ಮುತ್ತುರಾಜ್ ಸಿಂಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೆ ಆದರದ ಸ್ವಾಗತಗಳು. ಸಾಲುಮರದ ತಿಮ್ಮಕ್ಕನ ಬಗ್ಗೆ ನಿಮಗೆಷ್ಟು ಗೊತ್ತು? ಮಕ್ಕಳಿಲ್ಲದ ಇವರು ಮರಗಳನ್ನು ಸಾಕುವ ನಿರ್ಧಾರ ಮಾಡಿದ್ದುದು ಯಾಕೆ? ಇವರ ದತ್ತು ಮಗನ ಬಗ್ಗೆ ನಿಮಗೆಷ್ಟು ಗೊತ್ತು? ತಿಮ್ಮಕ್ಕನಿಗೆ ಈವರೆಗೂ ಬಂದಿರುವ ಪ್ರಶಸ್ತಿಗಳೆಷ್ಟು ಎಂಬೆಲ್ಲ ವಿಷಯಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳ ಹೊರಟಿದ್ದೇವೆ. ಸಾಲುಮರದ ತಿಮ್ಮಕ್ಕನವರ ಆರಂಭಿಕ ಜೀವನ. ತಿಮ್ಮಕ್ಕನವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ತುಮಕೂರಿನ ಗುಬ್ಬಿಯಲ್ಲಿ ಜನಿಸಿದ್ರು. ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ತುಂಬಾ ಬಡ ಕುಟುಂಬ ಇವರದ್ದಾಗಿತ್ತು. ಹೀಗಾಗಿ ಓದುವ ಆಸೆ ಇದ್ದರೂ ಕೂಡ ತಿಮ್ಮಕ್ಕ ಸ್ಕೂಲ್ ಮೆಟ್ಟಲು ಹತ್ತಲು ಸಾಧ್ಯವಾಗಲಿಲ್ಲ. ಬಾಲ್ಯದಲ್ಲಿಯೇ ದನ ಕುರಿ ಕಾಯುವಂತಹ ಕೆಲಸಗಳಿಗೆ ತಂದೆ ಕಳಿಸ್ತಾ ಇದ್ರು. ತನ್ನ ತಾಯಿಯ ಜೊತೆ ಕಲ್ಲು ಕ್ವಾರೆಯ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಮದುವೆಯಾಗಿ ಹುಲಿಕಲ್ಗೆ ಎಂಟ್ರಿ. ತಿಮ್ಮಕ್ಕನವರಿಗೆ ಹತ್ತೊಂಬತ್ತು ವರ್ಷ ವಯಸ್ಸಾದಾಗ ಆಕೆಯನ್ನು ಮದುವೆ ಮಾಡಲು ಮನೆಯವರು ನಿರ್ಧರಿಸಿದ್ರು. ಅದರಂತೆಯೇ ರಾಮನಗರದ ಮಾಗಡಿ ತಾಲೂಕಿನ ಹುಲಿಕಲ್ ಅನ್ನೋ ಊರಿಗೆ ಮದುವೆ ಮಾಡಿಕೊಟ್ರು. ಗಂಡನ ಹೆಸರು ಬಿಕ್ಕಲ ಚಿಕ್ಕಯ್ಯ ಅಂತ. ಇವರು ದನ ಕಾಯುವ ಕೆಲಸ ಮಾಡ್ತಿದ್ರು. ಜೊತೆಗೆ ವಾಲಗದ ಉದ್ಯೋಗದಲ್ಲಿಯೂ ಕೂಡ ಗಂಡ ಚಿಕ್ಕಯ್ಯ ತುಂಬಾ ನಿಪುಣರಾಗಿದ್ರು. ಗಂಡ ಹೆಂಡತಿ ಇಬ್ಬರು ಕೂಡ ಕೂಲಿ ಕೆಲಸಕ್ಕೆ ತೆರಳ್ತಾ ಇದ್ರು. ಅದಾದ ನಂತರ ಇಪ್ಪತ್ತೈದು ವರ್ಷಗಳ ಕಾಲ ಕಾದರೂ ಕೂಡ ಕೊನೆಗೂ ಇವರಿಗೆ ಮಕ್ಕಳಾಗಲಿಲ್ಲ. ಊರಿನ ಜನ ತಿಮ್ಮಕ್ಕನಿಗೆ ನೋವಾಗುವಂತೆ ಮಾತನಾಡ್ತಿದ್ರು. ತಾನು ಬಂಜೆ ಅನ್ನುವ ನೋವು ತಿಮ್ಮಕ್ಕನನ್ನ ತುಂಬಾ ಕಾಡುತ್ತಿತ್ತು. ಹೀಗೆ ಕಾಲ ಕಳೆದು ಒಂದು ದಿನ ತಿಮ್ಮಕ್ಕ ಮತ್ತು ಆತನ ಪತ್ನಿ ರೋಡಿನಲ್ಲಿ ನಡೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಬಿಸಿಲಿನ ತಾಪಕ್ಕೆ ತಾಳಲಾರದೆ ಸುಸ್ತಾಗಿದ್ರು. ಎಲ್ಲಾದರೂ ಮರದ ನೆರಳಿನಲ್ಲಿ ನಿಲ್ಲೋಣವೆಂದರೆ ರಸ್ತೆಯ ಉದ್ದಕ್ಕೂ ಒಂದೇ ಒಂದು ಮರದ ನೆರಳು ಕೂಡ ಕಾಣಲಿಲ್ಲ. ಆ ಸಮಯದಲ್ಲಿ ತಿಮ್ಮಕ್ಕ ಮತ್ತು ಅವರ ಪತಿ ಒಂದು ನಿರ್ಧಾರ ಮಾಡ್ತಾರೆ. ನಮಗೆ ಹೇಗಿದ್ರೂ ಮಕ್ಕಳಿಲ್ಲ, ಗಿಡಗಳನ್ನೇ ಮಕ್ಕಳು ಎಂದು ಬೆಳೆಸೋಣ, ಅದರಿಂದ ನಮಗೆ ಪುಣ್ಯನಾದರೂ ಬರುತ್ತೆ ಅಂತ. ಅದರ ಬೆನ್ನಲ್ಲೇ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಗಿಡಗಳನ್ನು ನೆಡುವಂತಹ ಕೆಲಸವನ್ನ ಶುರು ಮಾಡಿದ್ರು. ಮೊದಲ ವರ್ಷ ಹತ್ತು, ಎರಡನೆಯ ವರ್ಷ ಹದಿನೈದು, ಮೂರನೆಯ ವರ್ಷ ಇಪ್ಪತ್ತು ಹೀಗೆ ನೆಡುತ್ತಲೇ ಹೋದರು. ತಮ್ಮ ಊರಿನಿಂದ ಹೋಗುವ ರಸ್ತೆಯ ಉದ್ದಕ್ಕೂ ಎರಡೂ ಕಡೆಗಳಲ್ಲೂ ಸಾಲಾಗಿ ಗಿಡಗಳನ್ನು ನೆಡುತ್ತಾ ಹೋದರು. ತಮ್ಮ ಅರ್ಧ ಬದುಕನ್ನು ಗಿಡಗಳನ್ನು ನೆಡುವುದರಲ್ಲೇ ಮೀಸಲಾಗಿರಿಸಿಕೊಂಡ್ರು. ಸಂಘ ಕಟ್ಟಿಕೊಂಡು ಡೊನೇಷನ್ ತೆಗೆದುಕೊಂಡು ಅದೇ ದುಡ್ಡಲ್ಲಿ ತಾವು ಅದ್ದೂರಿಯಾಗಿ ಬದುಕುವ ನಕಲಿ ಸಮಾಜ ಸೇವಕರು ಈಗ ಎಷ್ಟೋ ಇದ್ದಾರೆ. ಆದರೆ ತಿಮ್ಮಕ್ಕ ದಂಪತಿಗಳು ಸೇವೆ ಮಾಡ್ತೀವಿ ಅಂತ ಅದನ್ನೇ ಜೀವನ ಬಂಡವಾಳವನ್ನಾಗಿ ಮಾಡಿಕೊಳ್ಳಲಿಲ್ಲ.
ಬದಲಿಗೆ ಪ್ರತಿನಿತ್ಯವೂ ಕೆಲಸಕ್ಕೆ ಹೋಗ್ತಿದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕೆಲಸ ಮಾಡಿ ಉಳಿದ ಅರ್ಧ ದಿನವನ್ನು ಗಿಡಗಳನ್ನು ಆರೈಕೆ ಮಾಡೋದ್ರಲ್ಲಿ ಮೀಸಲಿಟ್ರು. ಆ ಸಮಯದಲ್ಲಿ ಪೈಪು ಗೀಪು ಅಂತ ಏನು ಸೌಲಭ್ಯ ಇರಲಿಲ್ಲ. ನಾಲ್ಕೈದು ಕಿಲೋಮೀಟರ್ನಿಂದ ನೀರು ತೆಗೆದುಕೊಂಡು ಬರಬೇಕಿತ್ತು. ಬಕೆಟಲ್ಲಿ ನೀರು ತಗೊಂಡು ಹೋಗಿ ಗಿಡಗಳಿಗೆ ಹಾಕಬೇಕಿತ್ತು. ಮುಳ್ಳಿನ ಬೇಲಿ ಮಾಡಿ ದನಗಳಿಂದ ರಕ್ಷಿಸಬೇಕಿತ್ತು. ಮಳೆಗಾಲದ ಟೈಮಿನಲ್ಲಿ ಹೆಚ್ಚಿನ ಗಿಡಗಳನ್ನು ನೆಡ್ತಿದ್ರು. ಆ ಟೈಮಲ್ಲಿ ನೀರಿನ ಪ್ರಭಾವ ಕಡಿಮೆ ಇರೋದ್ರಿಂದ ತಮ್ಮ ಕೆಲಸ ಕಡಿಮೆ ಆಗುತ್ತೆ ಅಂತ ತಿಳಿದಂತಹ ದಂಪತಿಗಳು ಮಳೆಗಾಲವನ್ನು ಉಪಯೋಗಿಸಿಕೊಂಡು ಗಿಡಗಳನ್ನು ನೆಡುವುದರಲ್ಲಿ ಕಾರ್ಯನಿರ್ವಹಿಸ್ತಿದ್ರು. ಕಾಲ ಕಳೆದಂತೆ ಗ್ರಾಮಸ್ಥರು ಇವರ ಪರದಾಟ ನೋಡಲಾಗದೆ ಸಹಾಯಕ್ಕೆ ಬಂದಿದ್ರು. ಗಂಡನ ನಿಧನ, ಹುಮ್ಮಸ್ಸು ಬಿಡದ ತಿಮ್ಮಕ್ಕ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪತಿ ಚಿಕ್ಕಲ ಬಿಕ್ಕಯ್ಯ ವಿಧಿವಶರಾದರು. ಆದರೆ ತಿಮ್ಮಕ್ಕ ಹಿಡಿದ ಕೆಲಸವನ್ನು ಬಿಡಲೇ ಇಲ್ಲ. ಗಿಡ ನೆಡೋ ಕೆಲಸದಲ್ಲಿ ಮುಂದುವರೆದ್ರು. ಇವರ ಊರಿನಿಂದ ಪಕ್ಕದ ಊರಿನ ರಸ್ತೆಯ ಉದ್ದಕ್ಕೂ ಮುನ್ನೂರ ಎಂಬತ್ನಾಲ್ಕು ಗಿಡಗಳನ್ನು ನೆಟ್ಟಿದ್ದಾರೆ. ಒಟ್ಟು ಎಂಟು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟ ಕೀರ್ತಿ ಸಾಧನೆ ಇವರಿಗೆ ತಲುಪುತ್ತದೆ. ಅಷ್ಟೇ ಅಲ್ಲದೆ ದೇಶಾದ್ಯಂತ ಲಕ್ಷಾಂತರ ಗಿಡಗಳನ್ನು ನೆಡಲು ಪ್ರೇರಣೆಯಾಗಿದ್ದಾರೆ. ಇವರು ಗಿಡ ನೆಟ್ಟ ರಸ್ತೆಯ ಬಳಿ ಸಾಲುಮರದ ತಿಮ್ಮಕ್ಕ ಅಂತ ಬೋರ್ಡ್ ಕೂಡ ಇದೆ. ಇದನ್ನು ನಾವು ಕಾಣಬಹುದು. ಇವರು ನೆಟ್ಟ ಮರಗಳನ್ನು ಸರ್ಕಾರ ನೋಡ್ಕೊಳ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಾಗೇಪಲ್ಲಿ ಮತ್ತು ಹಲಗೂರು ರಸ್ತೆ ಅಗಲೀಕರಣಕ್ಕಾಗಿ ಸಾಲುಮರದ ತಿಮ್ಮಕ್ಕ ನೆಟ್ಟ ಮುನ್ನೂರ ಎಂಬತ್ತೈದು ಮರಗಳನ್ನು ಕಡಿಯಬೇಕಾಗಿತ್ತು. ಆದರೆ ಸರ್ಕಾರದ ನಿರ್ಧಾರಕ್ಕೆ ತಿಮ್ಮಕ್ಕ ವಿರೋಧವನ್ನು ವ್ಯಕ್ತಪಡಿಸಿದುದರಿಂದ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ರಸ್ತೆಗೆ ಬೇರೆ ಮಾರ್ಗ ಹುಡುಕಲು ನಿರ್ಧರಿಸಿತು. ಸಾಕುಮಗ ಉಮೇಶ್ ಯಾರು? ಸಾಲುಮರದ ತಿಮ್ಮಕ್ಕನ ರೀತಿಯಲ್ಲಿಯೇ ಪರಿಸರಕ್ಕಾಗಿ ಮಿಡಿಯುತ್ತಿದ್ದ ಮತ್ತೊಬ್ಬರು ಉಮೇಶ್. ಇವರು ಆನೇಕಲ್ ತಾಲೂಕಿನ ಬಳ್ಳೂರು ಮೂಲದವರು. ತಿಮ್ಮಕ್ಕನನ್ನು ಆದರ್ಶವಾಗಿ ಪರಿಗಣಿಸಿದ್ದ ಉಮೇಶ್ ಚಿಕ್ಕ ವಯಸ್ಸಿನಿಂದಲೂ ಗಿಡಗಳನ್ನು ನೆಡ್ತಾ ಬಂದಿದ್ರು. ಇವರಿಗೆ ಸಾವಿರಾರು ಗಿಡಗಳನ್ನು ನೆಟ್ಟಿದ್ದಾರೆ. ಇಪ್ಪತ್ತೊಂದು ವರ್ಷಗಳ ಹಿಂದೆ ಸಾಲುಮರದ ತಿಮ್ಮಕ್ಕನಿಗೆ ಉಮೇಶ್ ಪರಿಚಯವಾಗಿತ್ತು. ಆ ಸಮಯದಲ್ಲಿ ಉಮೇಶ್ರನ್ನ ತಿಮ್ಮಕ್ಕ ತಮ್ಮ ಮಾನಸ ಪುತ್ರನನ್ನಾಗಿ ಸ್ವೀಕರಿಸಿದ್ರು. ಸಾಲುಮರದ ತಿಮ್ಮಕ್ಕನ ಕೊನೆಯ ದಿನಗಳಲ್ಲಿ ಉಮೇಶ್ ಜೊತೆಯಲ್ಲಿ ಇದ್ದು ಬೆಂಗಳೂರಿನಲ್ಲಿ ವಾಸವಾಗಿದ್ರು. ಕೊನೆಯ ದಿನಗಳಲ್ಲಿ ತಿಮ್ಮಕ್ಕನನ್ನ ಉಮೇಶ್ ಚೆನ್ನಾಗಿ ನೋಡ್ಕೊಂಡಿದ್ರು. ಎಷ್ಟೇ ಹೆಸರು ಮಾಡಿದ್ರೂ ತಿಮ್ಮಕ್ಕನಿಗೆ ಐನೂರು ರೂಪಾಯಿ ಪೆನ್ಷನ್ ಬಿಟ್ರೆ ಇನ್ನೇನು ಆದಾಯದ ಮೂಲಗಳು. ಇಪ್ಪತ್ತರಲ್ಲಿ ತಿಮ್ಮಕ್ಕನವರಿಗೆ ಸೊಂಟದ ಆಪರೇಷನ್ ಆದರೂ ಕೂಡ ಚೆನ್ನಾಗಿಯೇ ಓಡಾಡ್ತಿದ್ರು. ಕೋಟ್ಯಾಂತರ ಜೀವಗಳಿಗೆ ಉಸಿರು ಕೊಟ್ಟ ತಾಯಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಉಸಿರಾಟದ ತೊಂದರೆ ಶುರುವಾಯಿತು. ಆದರೆ ಇದೀಗ ತಮ್ಮ ನೂರ ಹದಿನಾಲ್ಕನೇ ವರ್ಷದಲ್ಲಿ ತುಂಬು ಜೀವನವನ್ನು ನಡೆಸಿದ ತಿಮ್ಮಕ್ಕ ಬಾರದ ಊರಿಗೆ ಪಯಣಿಸಿದ್ದಾರೆ. ತಿಮ್ಮಕ್ಕನವರ ಸಾಧನೆಯನ್ನು ಗಮನಿಸಿದ ಸರ್ಕಾರಗಳು ಸಾಲು ಸಾಲು ಪ್ರಶಸ್ತಿಗಳನ್ನ ನೀಡಿದೆ. ತಿಮ್ಮಕ್ಕನವರಿಗೆ ಸಾವಿರಾರು ಸನ್ಮಾನಗಳಿವೆ. ಹತ್ತಾರು ಪ್ರಶಸ್ತಿಗಳು ಒಲಿದು ಬಂದಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ನ್ಯಾಷನಲ್ ಸಿಟಿಸನ್ ಅವಾರ್ಡ್, ಕರ್ನಾಟಕದಲ್ಲಿ ಕಲ್ಪವೃಕ್ಷ ಮಾತೆ ಅವಾರ್ಡ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ದೊರೆತಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ವಿಶ್ವದ ಅತ್ಯಂತ ಸ್ಫೂರ್ತಿದಾಯಕ ಮಹಿಳೆಯರ ಲಿಸ್ಟ್ನಲ್ಲಿ ತಿಮ್ಮಕ್ಕನ ಹೆಸರು ರಾರಾಜಿಸ್ತಾ ಇದೆ. ಯೂನಿವರ್ಸಿಟಿ ಆಫ್ ಕರ್ನಾಟಕ ಸಾಲುಮರದ ತಿಮ್ಮಕ್ಕನಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿದೆ. ಇದು ಸಾಲುಮರದ ತಿಮ್ಮಕ್ಕನಿಗೆ ಸಂಬಂಧಿಸಿದಂತಹ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಮಾಡುವಂತಹ ಇಂತಹ ಸೇವೆಗಳು ಎಲ್ಲರಿಗೂ ಮಾದರಿ. ವೃಕ್ಷ ಮಾತೆಯ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳೊಂದಿಗೆ.